ತಾವು ಒಳ್ಳೆ ರೀತಿಯಿಂದ ಮೆಹನತ್ ಮಾಡಿ. ಯಾಕಂತಂದ್ರೆ ಆ ಕೂಡ ಮ್ಯಾಟ್ ಇದ್ದಂಗೆ ನಾವು ಮೆಹನತ್ ಮಾಡಿದಾಗ ಮಾತ್ರ ಬರ್ತದ, ಯಾವುದೇ ಸುಮ್ಮನೆ ಕುಂತರು ಆಗಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಕೂಡ ಒಳ್ಳೆ ರೀತಿಯಿಂದ ನಮ್ಮ ಭವಿಷ್ಯ ರೂಪಿಸ್ಬೇಕಂತಂದ್ರ ಒಳ್ಳೆ ವಿದ್ಯಾ- ವಿದ್ಯಾಭ್ಯಾಸ ಕಲಿಬೇಕು. ನಮ್ಮ ಟ್ಯಾಲೆಂಟ್ ಏನಿದೆ ನಾವು ತೋರಿಸ್ಕೊಡ್ಬೇಕು ಇವತ್ತ. ಇನ್ನೊಂದು ನಾನು ಮಾತು ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಮ ಯುವಕರಲ್ಲಿ ನಮ್ಮ ಮಕ್ಕಳ ಹತ್ರ ಬಹಳಷ್ಟು ಟ್ಯಾಲೆಂಟ್ ಇದೆ, ಆದ್ರೆ ಅದು ಹೊರಗೆ ತೋರ್ಸೋದಕ್ಕಾಗಲ್ಲ. ನಾಚಿಕೆ ಸ್ವಭಾವ ಬಹಳಷ್ಟು. ನಾವು ನಾಚಿಕೆ ಸ್ವಭಾವ ಮಾಡ್ಕೋತಾ ಕೂತ್ರಂತಂದ್ರ ನಮ್ಮ ಟ್ಯಾಲೆಂಟ್ ಹೊರಗೆ ಹಾಕಲ್ಲ, ನಾವು ಮುಂದೆ ಬರ್ಲಕ್ ಸಾಧ್ಯನೇ ಇಲ್ಲ. ನೀವು ಇದೇ ನಮ್ಮ ಬೆಂಗಳೂರು ಬೇರೆ ಕಡೆ ಹೋಗಿ ನೋಡ್ರಿ, ಅವ್ರಿಗೆ ಏನು ಬರಲ್ಲ, ಆ ಟ್ಯಾಲೆಂಟ್ ಮಕ್ಕಳು ಇರ್ತಾರೆ. ಇವತ್ತು ಎಜುಕೇಶನ್ ಅಲ್ಲಿ ಹಿಂದಿರ್ತಾರ, ಎಲ್ಲ ಕಡೆನೂ ಹಿಂದಿರ್ತಾರ, ಆದ್ರೆ ಅವ್ರ ಹತ್ರ ಟ್ಯಾಲೆಂಟ್ ಇರುತ್ತೆ, ಅವ್ರ ಹತ್ರ ಯಾವುದೇ ಅಂಜಿಕೆ ಇರಲ್ಲ. ಏನು ಪ್ರತಿಭೆ ಇದೆ ಅವ್ರು ಹೊರಗೆ ಹಾಕ್ತಾರೆ. ಇವತ್ತು ನಮ್ಮ ಮಕ್ಕಳು ಕೂಡ ನಮ್ಮ ಹತ್ರ ಏನೇನ್ ಪ್ರತಿಭೆ ಇದೆ ಗೊತ್ತಾ? ಎಲ್ಲ ಮಕ್ಕಳ ತಾಯಿ ತಂದೆಗಳದ್ದು ಏನಿರುತ್ತೆ, ನನ್ನ ಮಗ ಇದು ಅಂತಂದ್ರೆ ಇಂಜಿನಿಯರ್ ಆಗ್ಬೇಕು, ಮಗಳಿಗೆ ಡಾಕ್ಟರ್ ಮಾಡ್ಬೇಕು, ಇವೆರಡೇ ಇರುತ್ತೆ. ಆದ್ರೆ ಇವತ್ತ ನಾಳೆ ಬಹಳಷ್ಟು ಟೆಕ್ನಿಕಲ್ ಕೋರ್ಸಸ್ ಬರ್ತಾ ಇದೆ ಗೊತ್ತಾ, ಒಳ್ಳೆ ರೀತಿಯಿಂದ ಕೋರ್ಸಸ್ಗಳಿದೆ. ಅದ್ರ ಬಗ್ಗೆ ನಾವು ಮಕ್ಕಳು ಕೂಡ ನಮ್ಮ ಪೇರೆಂಟ್ಸ್ಗಳಿಗೆ ಹೇಳ್ಬೇಕು. ಇವತ್ತಿಗೆ ಹಿಂದಕ್ಕಿನವರಿಗೆ ಎಲ್ಲರಿಗೆ ಏನಿದೆ, ಇವತ್ತು ನಾನು ಕೂಡ ನನ್ನ ಮಕ್ಕಳಿಗೆ ಇತ್ತು ಅಂದ್ರೆ ಮಗಳಿಗೆ ಡಾಕ್ಟರ್ ಮಾಡೋಣ, ಮಗನಿಗೆ ಇಂಜಿನಿಯರ್ ಮಾಡೋಣ ಅಂತ. ಆದ್ರೆ ಇವತ್ತು ನಾವು ಯಾವ ಮಕ್ಕಳ ಹತ್ರ ಯಾವ ಪ್ರತಿಭೆ ಇದೆ ಗೊತ್ತಾ? ಒಬ್ಬರು ಸ್ಪೋರ್ಟ್ಸ್ ನಲ್ಲಿ ಇರ್ತಾರ, ಬೇರೆಯವರು ಮತ್ತೊಂದು ಆಕ್ಟಿವಿಟೀಸ್ ನಲ್ಲಿ ಇರ್ತಾರ. ಸಚಿನ್ ತೆಂಡೂಲ್ಕರ್ ಏನ್ ಕಲ್ತಿದಾನ? ಏನ್ ಕಲ್ತಿದಾರ ಸಚಿನ್ ತೆಂಡೂಲ್ಕರ್? ಟೆಂತ್. ವಿರಾಟ್ ಕೊಹ್ಲಿ ಏನ್ ಕಟ್ಟಿ ಕಲ್ತಿದಾರಪ್ಪ? ಮತ್ತೆ ಇವತ್ತು ಅವ್ರ ಪ್ರತಿಭೆ ತೋರಿಸಿ ಹೊರಗೆ ಬಂದು ಇವತ್ತ ವಿಶ್ವದಲ್ಲೇ ನಂಬರ್ ಒನ್ ಅನ್ಸ್ಕೊತಾ ಇದ್ದಾರೆ ಇವತ್ತ. ನಾವು ಕೂಡ ಇಲ್ಲೂ ಕೂಡ ಆಡ್ಕೊಂತಿದ್ರಿ ಗೊತ್ತಾ? ಇವತ್ತ ತೆಂಡೂಲ್ಕರ್ ಇದ್ದಾರೆ ನಿಮ್ಮ ಹತ್ರ, ವಿರಾಟ್ ಕೊಹ್ಲಿ ಇದ್ದಾರ, ನಿಮ್ಮ ಹತ್ರ ಸಾನಿಯಾ ಮಿರ್ಜಾ ಇದ್ದಾರ, ಬಹಳಷ್ಟು ಜನರು ಇವತ್ತ ನಮ್ಮ ಹತ್ರ ಇದ್ದಾರ. ಆದ್ರೆ ನಾವು ಆ ಪ್ರತಿಭೆ ಹೊರಗೆ ಹಾಕಿ ನಾವು ಹಾರ್ಡ್ ವರ್ಕ್ ಮಾಡಿದಾಗ ಮಾತ್ರ ಒಳ್ಳೇದಾಗ್ತದ. ಅದರಂತೆ ಇವತ್ತ ಈ ಒಂದು ಕಾರ್ಯಕ್ರಮದಲ್ಲಿ ಏನಿವತ್ತು ಶ್ರೀರಾಮ್ ಫೈನಾನ್ಸ್ ವತಿಯಿಂದ ವರ್ಷಿಗೆ ವರ್ಷಿಗೆ ಈ ಒಂದು ಸ್ಕಾಲರ್ಶಿಪ್ ಕೊಡಿಸಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರ. ಅದರಂತೆ ಇವತ್ತು ಇದೊಂದು ಉಪಯೋಗ ತಗೊಂಡು ನಾವೆಲ್ಲ ಮಕ್ಕಳು ಮುಂಬರ್ತ ದಿನದಲ್ಲಿ ನಮ್ಮ ಇವತ್ತು ಹುಮನಾಬಾದ್ ಮತ್ತೆ ಸೇರ್ಬೋದು, ಜಿಲ್ಲೆ ಜಿಲ್ಲೆಯ ಹೆಸರು ತರುವಂತ ಕಾರ್ಯ ಮಾಡ್ಲಂತ ಹೇಳಿ ತಮ್ಗೆಲ್ಲರಿಗೂ ಶುಭವಾಗಲಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.